ಮಾಧ್ಯಮ ವಿತ್ತರರಿಗೆ ಪೌರ ಕಾರ್ಮಿಕ ಮುಖಂಡರುಗಳು ಇವತ್ತಿನ ದಿವಸ ನೀವೆಲ್ಲ ನೋಡಿದ್ದೀರಾ ಏನು ನಾವು ಮೇ ಒಂದನೇ ತಾರೀಕು ಈ ರಾಜ್ಯ ಸರ್ಕಾರ ಸಮಾವೇಶವನ್ನು ಮಾಡಿತ್ತು ಪೌರ ಕಾರ್ಮಿಕರ ಕಾಯಾಮತಿ ನೀಡುವ ಕಾರ್ಯಕ್ರಮದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳು ಭರವಸೆ ನೀಡಿದರು ಏನು ಅವತ್ತು ಮನವಿ ಮಾಡಿದ್ವಿ ಅಂದರೆ ಸಿಂಧುತ್ವ ಬಹಳ ಗೊಂದಲ ಇದೆ ಸಿಂಧುತ್ವದ ಬಗ್ಗೆ ಒಂದು ರಿಯಾಯಿತಿ ಕೊಡಿ ಡಾಕ್ಯುಮೆಂಟ್ರಿ ಏನು ಕೇಳಿದಿರಾ ಅದನ್ನು ಎಷ್ಟು ಬೇಕೋ ಅಷ್ಟು ನಮ್ಮ ಹತ್ರ ಎಷ್ಟು ಅನುಕೂಲ ಇರುತ್ತೋ ಅದ್ರ ಬಗ್ಗೆ ಕೇಳಿ ಹೇಳಿದ್ವಿ ದಾಖಲೆ ಎಲ್ಲ ದಾಖಲಾತಿಗಳನ್ನು ಕೊಟ್ಟಿದ್ದರೂ ಕೂಡ ಸಿಂಧುತ್ವ ತುಂಬ ತೊಂದರೆ ಆಗ್ತದೆ ಅದೇ ಮಾನ್ಯ ಮುಖ್ಯಮಂತ್ರಿ ಬೇಡ ಸಿಂಧುತ್ವ ಏನಿ ಬೇಡ ಎರಡು ಪ್ರಮಾಣ ಪತ್ರಗಳನ್ನು ಕೊಡಿ ಫ್ಯಾಮಿಲಿ ಬಗ್ಗೆ ವಿವರಗಳು ಅಂತ ಹೇಳಿದ್ರು ಅವ್ರು ಹೇಳಿದಂಗೆ ಬಿ ಬಿ ಎಂ ಅಧಿಕಾರಿಗಳು ಹೇಳ್ದಂಗೆ ನಾವು ಎರಡು ಪ್ರಮಾಣ ಪತ್ರಗಳನ್ನು ಕೊಟ್ಟಿದ್ದೀವಿ ಎರಡು ಅಫಿಡವಿಟ್ಗಳನ್ನು ಕೊಟ್ಟಿದ್ದೀವಿ ಆದರೂ ಕೂಡ ಈ ಬೆಂಗಳೂರಿನಲ್ಲಿರುವಂಥ ಎಲ್ಲ ಜನಗಳಿಗೆ ಸುಮಾರು ಆರು ಸಾವಿರದಿಂದ ಏಳು ಸಾವಿರ ಜನಗಳು ಕಾಯಾಮತಿ ಆಗಬೇಕು ಇದು ಬಹಳ ವಿಳಂಬನೆ ಆಗ್ತದೆ ಏನು ಈ ರಾಜ್ಯ ಸರ್ಕಾರ ಭರವಸೆ ನೀಡಿದೆ ಹನ್ನೆರಡು ಸಾವಿರದ ಆರುನೂರ ತೊಂಬತ್ತೆಂಟಿಗೆ ಬೆಂಗಳೂರಿನಲ್ಲಿ ಅಂತ ಹೇಳಿದ್ದಾರೆ ಆದರೆ ಪತ್ರಿವಾಗ್ ಹಂತವಾಗಿ ಮುಗಿತಾ ಇಲ್ಲ ಬಹಳ ವಿಳಂಬವಾಗ್ತದೆ ಪೌರ ಕಾರ್ಮಿಕೆಯಲ್ಲಿ ತೊಂದರೆ ಆಗ್ತದೆ ಮೋಸ ಆಗ್ತದೆ ಅದಕ್ಕಾಗಿ ಮಾನವ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಕೊಟ್ಟಾಗ ಅದರಲ್ಲಿ ಸಿಂಧುತ್ವವನ್ನು ಕೊಡಿ ಆರು ತಿಂಗಳ ಟೈಮ್ ಕೊಡಿ ನೇಮಕಾತಿ ಆದೇಶ ಆದಮೇಲೆ ಆಮೇಲೆ ಸಿಂಧುತ್ವವನ್ನು ಪ್ರಮಾಣ ಪತ್ರಲಿಕ್ಕೆ ಒಂದು ಮನವಿ ಪತ್ರ ಕೊಟ್ಟಿದ್ವಿ ಆದರೆ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನು ನಮ್ಮ ಸಮಸ್ಯೆಯನ್ನು ಕೇಳಿದರೆ ಆದರೆ ಅದಕ್ಕೆ ಸರಿ ಉತ್ತರ ಅದ ಮತ್ತು ಬಗೆಹರಿಸುವಂಥ ರೀತಿಯಲ್ಲಿ ಉತ್ತರವನ್ನು ಕೊಟ್ಟಿಲ್ಲ ಬಹಳ ನೋವಾಗ್ತದೆ ಈ ಇವತ್ತಿನ ದಿವಸ ನಮ್ಮ ಬೆಂಗಳೂರು ನಗರದ ಅಧ್ಯಕ್ಷರುಗಳು ಎಂ ಡಿ ಶ್ರೀನಿವಾಸನವರು ಮಾಜಿ ಅಧ್ಯಕ್ಷ ಸುರೇಶ್ ಬಾಬಣ್ಣವರು ಮತ್ತು ನಮ್ಮೆಲ್ಲ ಸಂಘ ಪದಾಧಿಕಾರಿಗಳು ಎಲ್ಲರೂ ಕೂಡ ಮಹಿಳಾ ಪೌರವಕರು ಎಲ್ಲರೂ ಕೂಡ ಇವತ್ತಿನ ದಿವಸ ಬಂದಿದ್ದೀವಿ ನಗರಾಭಿವೃದ್ಧಿ ಇಲಾಖೆ ಇನ್ಚಾರ್ಜು ಉಪಮುಖ್ಯಮಂತ್ರಿಗಳು ನಮ್ಮ ಸಾಹೇಬರು ಸಾಹೇಬ್ರ ಹತ್ರ ನಾವು ಎಷ್ಟೋ ಸಾರಿ ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ ಭರವಸೆ ಕೊಟ್ಟಿದ್ದಾರೆ ಆದರೆ ನಮ್ಮ ಸಮಸ್ಯೆಗಳು ಇನ್ನೂ ಉದ್ಭವ ಆಗ್ತದೆ ಇದೆ ಸಮಸ್ಯೆಗಳಾಗಿದೆ ಅದನ್ನ ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸಿಂಧುತ್ವ ಬಗ್ಗೆ ರಿಯಾಯಿತಿ ಕೊಡಿ ಇವತ್ತಿನ ದಿವಸ ಗೌರಾನ್ವಿತ ಉಪಮುಖ್ಯಮಂತ್ರಿಗಳಿಗೆ ಸ್ವಾಮಿ ಪೌರ ಕಾರ್ಮಿಕರಿಗೆ ಸಿಂಧುತ್ವ ತೊಂದರೆ ಇದೆ ಆರು ತಿಂಗಳ ಕಾಲಾವಕಾಶ ಕೊಟ್ಟು ನೇಮಕಾತಿ ಮಾಡಿ ಆಮೇಲೆ ಸಿಂಧುತ್ವವನ್ನು ಪಡೀಬೇಕು ಅಂತ ಹೇಳಿದಾಗ ಕೇವಲ ಮೂರು ಜನ ಬನ್ನಿ ಅಂತ ಹೇಳಿದ್ರು ಒಳ್ಳೆ ನಾವು ಮೂರು ಜನ ಹೋದ್ವಿ ಸ್ವಾಮಿ ಮೂರು ಜನ ಬಂದಿದ್ವಿ ಉತ್ತರ ಕೊಡಿ ನಮ್ಮ ಉತ್ತರ ನಮ್ಮ ಪತ್ರಿಕೆ ಅಂತ ಹೇಳಿದಾಗ ನಾನು ಓದ್ ಬಿಟ್ಟು ನಮ್ಮನ್ನು ಗದಕ್ಕೆ ಹೋಗಿದ್ದಾರೆ ಭಾಳ ಸಂತೋಷ ಅವರು ಬಿಜಿ ಇದ್ದಾರೆ ಕಾರ್ಯಕ್ರಮ ಇರ್ಬೋದು ಅದೇ ಪೌರ ಕಾರ್ಮಿಕರು ದಿನನಿತ್ಯ ರೋಡ್ಗಳನ್ನು ಸ್ವಚ್ಛ ಮಾಡಿ ಕಸವನ್ನು ತೆಗೆದು ಇಡೀ ಬೆಂಗಳೂರು ಸಿಟಿಯನ್ನು ಕ್ಲೀನ್ ಅಂತ ನಮ್ಮ ಮುಖಂಡರು ನಾವು ಸ ನಮ್ಮ ಇಡೀ ನಮಗೆ ಬಿ ಪಿ ಶುಗರ್ ಬಂದಿದೆ ಇದರಿಂದ ನಾನಾ ರೀತಿಯ ಕಾಯಿಲೆಗಳು ಬಂದಿದೆ ಆದರೂ ಕೂಡ ಪೌರ ಕಾರ್ಮಿಕ ಮುಖಂಡರಿಗೆ ಸ್ವಲ್ಪ ಮಾನ್ಯತೆ ಕೊಡಿದೆ ಪೊಲೀಸ್ ಅಧಿಕಾರಿಗಳೊಬ್ಬರು ಸಂಗಮರಾಜಣ್ಣವರು ಬಹಳ ನಮಗೆ ನಮ್ಮ ಕಷ್ಟವನ್ನು ಅರ್ಥ ಮಾಡಿಕೊಳ್ಳಿದೆ ಬಂದಾಗಲ್ಲ ಅಟ್ಯಾಕ್ ಮಾಡ್ತೀರಾ ಬಂದಾಗಲ್ಲ ಅಟ್ಯಾಕ್ ಮಾಡ್ತೀರಾ ನಿಮ್ಮ ಕೆಲಸ ಮಾಡ್ತೀರಾ ನಾನು ಸಂತೋಷ ನಿಮ್ಮ ಕೆಲಸ ಮಾಡಲೇಬೇಕು ನಮ್ಮ ಕಷ್ಟ ನೀವು ಅರ್ಥ ಮಾಡ್ಕೊಳ್ಳಿ ಸರ್ ಇಲಾಖೆಯವರು ಪೊಲೀಸವ್ರು ನಮ್ಮ ಕಷ್ಟ ಅರ್ಥ ಮಾಡ್ಕೊಳ್ಳಿ ನಮಗೂ ಹೊಟ್ಟೆ ನೋವು ಆಗ್ತದೆ ಹೊಟ್ಟೆ ಹಸು ಆಗ್ತದೆ ನಾವೇನು ರೌಡಿಗಳಲ್ಲ ಗೂಂಡಗಳಲ್ಲ ಕೇಳಿಗಳಲ್ಲ ನಾವು ಇಡೀ ರಾಜ್ಯದಲ್ಲಿ ಹೋರಾಟಗಳನ್ನ ಮಾಡ್ಕೊಂಡ ಮುಖಂಡರುಗಳು ನಾವು ಪೌರ ಕಾರ್ಮಿಕ ಮುಖಂಡರುಗಳು ನಮ್ಮನ್ನ ಯಾಕೆ ಕಡೆ ಕಳಿಸ್ತೀರಾ ಯಾಕೆ ನಮ್ಮ ಅಡ್ಡ ಆಗ್ತೀರಾ ಮಾನ್ಯ ಮುಖ್ಯಮಂತ್ರಿ ಜೊತೆ ಮಾತನಾಡ್ಲಿಕ್ಕೆ ಬಿಡೋಲ್ಲ ಮಾನ್ಯ ಮುಖ್ಯಮಂತ್ರಿ ಜೊತೆ ಮನವಿ ಮಾಡ್ಲಿಕ್ಕೆ ಬಿಡೋಲ್ಲ ನಮ್ಮನ್ನ ಅಡ್ಡ ಆಗ್ತೀರಾ ನಿಮಗೆ ನಿಮ್ಮ ಕೆಲಸ ನೀವು ಮಾಡ್ತೀರ ನಮ್ಮ ಕೆಲಸ ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಅಂತ ಹೇಳಿ ಮುಂದಿನ ದಿನದಲ್ಲಿ ಈ ಇಲ್ಲಿ ಪೊಲೀಸ್ ಇಲಾಖೆ ಅರ್ಥ ಮಾಡ್ಕೋಬೇಕು ನಮಗೆ ಸಹಕಾರ ನೀಡಬೇಕು ಮುಖ್ಯಮಂತ್ರಿಗಳ ಜೊತೆ ಮಾತಾಡಲಿಕ್ಕೆ ಅವಕಾಶ ಅಂತ ಹೇಳಿ ಮಣ್ಣು ಮತ್ತೊಮ್ಮೆ ಮನೆ ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡ್ತಾ ಇದ್ದೆ ಅದೇ ರೀತಿಗೆ ಮಾಧ್ಯಮದ ಎಲ್ಲ ಮಿತ್ರರಿಗೂ ನಮ್ಮ ಸ್ನೇಹಿತರೆ ಎಲ್ಲರಿಗೂ ಕೂಡ ಇದನ್ನು ಸುದ್ದಿಯನ್ನು ಎಲ್ಲ ಪತ್ರಿಕೆ ಬರಬೇಕು ಎಲ್ಲ ಟಿವಿ ವಿ ಬರಬೇಕು ಎಲ್ಲರಿಗೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಿಳಿಬೇಕಂತ ಮಾಡ್ತಾ ಇದ್ದೀವಿ ಸರ್ ಜೈ ಭೀಮ್ ಸರ್ ಜೈ ಭೀಮ್ ಸರ್